ದಯವಿಟ್ಟು ಈ ಲೈಫ್ ಮತ್ತೆ ಬರಲ್ಲ. ಚೆನ್ನಾಗಿ ಓದ್ಕೊಂಡು ಹೋಗ್ರಿ. ಬಿ ಎ ಮುಗಿಸೋರಿದ್ದೀರಿ, ನರ್ಸಿಂಗ್ ಮುಗಿಸೋರಿದ್ದೀರಿ, ಮುಗಿಸೋರಿದ್ದೀರಿ, ಅದ್ರ ಜೊತೆಗೆ ಎಂ ಎ ಮುಗಿಸ್ಕೊಂಡು ಮುಂದೆ ಟೀಚ್ ಮಾಡಕ್ ಹೋಗೋಂಥವ್ರು ಇದ್ದೀರಿ. ಎಲ್ಲಾರು ಈ ಟೈಮಲ್ಲಿ ಏನ್ ಓದ್ತೀರೋ ಅದು ಫೈನಲ್, ಹೌದಾ? ಈ ಸಮಯ ಮತ್ತೆ ಒಳ್ಳೆ ಬರಂಗಿಲ್ಲ. ಒಂದು ಉದಾಹರಣೆ ಹೇಳಕ್ ಇಷ್ಟಪಡ್ತೀನಿ. ಜಾಸ್ತಿ ಮಾತಾಡಲ್ಲ, ಟೈಮ್ ಆಗ್ತದೆ, ಪಾಪ ನಿಮ್ಗೂ ಸುಸ್ತಾಗೈತಿ. ಅದಕ್ಕ ಒಂದ್ ಎರಡೇ.
ಹಾಗೂ ರಾಮಪ್ಪ ದೊಡ್ಮನಿ ಅಧೀಕ್ಷಕರು, ಆ, ವೃದ್ಧಾಶ್ರಮ ಸುರಭಿ ಕೊಪ್ಪಳ, ಹಾಗೂ ಬಸವರಾಜ್ ನಮ್ಮ ಆತ್ಮೀಯ ಸ್ನೇಹಿತರು ಬಸವರಾಜರವರು, ಎಲ್ಲರಿಗೂ ಕೂಡ ತಿಳಿಸುತ್ತಾ, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಿಮಗೆಲ್ಲ ಪರಿಚಯ ಇದೆಯೋ ಇಲ್ಲ ಗೊತ್ತಿಲ್ಲ, ಕೆಲವರು ನೋಡಿರ್ಬೋದು. ನಾನಿಲ್ಲಿ ಜಿಲ್ಲಾ ಯೋಜನಾ ನಿರ್ದೇಶಕರಾಗಿ ಕಾರ್ಯ ಕಾರ್ಯನಿರ್ವಹಿಸ್ತಿದ್ದೀನಿ. ಇಲ್ಲಿ ಮೈತ್ರಿ ಹಾಗೂ ಸುರಭಿ ಸಂಸ್ಥೆಯ ಜಿಲ್ಲಾ ಯೋಜನಾ ನಿರ್ದೇಶಕರು ನಾನು. ನೋಡಿ, ವಿದ್ಯಾರ್ಥಿ ಜೀವನ ಬಂಗಾರದಂತ ಜೀವನ. Student life is golden life. ವಿದ್ಯಾರ್ಥಿ ಜೀವನ ಬಂಗಾರದ ಜೀವನ ಅಂತ ಹೇಳ್ತಾರೆ.